ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಬೇಡಬೇಡ್ರಿ ಅಥವಾ ಎದುರಿಸಿ ಕಿತ್ಕೊಂಬೇಡ್ರಿ. ಹೊಲ್ದ ಬಿತ್ತನೆ ಒಂದು ಹಬ್ಬ ನಮಗೆ. ನಮ್ಮನೆ ಕಾಳು ಬೇಯಿಸಿ ಪಾಯಸ ಮಾಡಿ ಹೊಲ್ದ ಬಿತ್ತನೆ ಮಾಡೋರು. ಓ ಅಂಬೇಡ್ಕರು ಮನು ಸಿದ್ಧಾಂತವನ್ನು ಅರ್ಧ ಹಾಕಿದ್ರು. ನಾನು ಹೇಳ್ತೀನಿ, ಕನ್ನಡ ಚಳುವಳಿಕಾರರು ಅಂದರೆ ಪ್ರಾಮಾಣಿಕರನ್ನು ಹೊರತುಪಡಿಸಿ ಒಂದು ಅರ್ಥದಲ್ಲಿ ಅವರು ರೋಲ್ ಕಾಲಿಸ್ಟ್ಗಳು ಅಂತ ಆಗೋಗಿದೆ. ರಿಯಲ್ ಎಸ್ಟೇಟು ಡಾರ್ಕ್ ಹಾರ್ಸ್ ಅನ್ನೋ ಥರ ಮಾಡಿಟ್ಟಿದ್ದಾರೆ ಎಲ್ಲರೂ. ಡಾರ್ಕ್ ಶೇಡ್ ಸೊಸೈಟಿಲಿ ಇರೋದ್ರಿಂದ ಏಯ್ ನೀನು ಶೂದ್ರ ಮುಂಡೇದು ಅಂತಾನೆ ಟಿ ವಿಲಿ. ಏನು ಯಾರು ಈ ದ್ರಾಷ್ಟ್ಯ ಕೊಟ್ಟವ್ರು ಇವ್ರಿಗೆ? ವರಲಕ್ಷ್ಮಿ ಹಬ್ಬ ಇರಲಿಲ್ಲ ನಾವು ಬ ಹುಡುಗರಾಗಿದ್ದಾಗ, ತುಳಸಿ ಹಬ್ಬ ಇರಲಿಲ್ಲ, ಹೋಳಿ ಹಬ್ಬ ನಮ್ಮ ಕಡೆ ಮಾಡ್ತಾ ಇರಲಿಲ್ಲ. ದೇವ್ರನ್ನ ಬಳಸೋದು ನಮ್ಮನ್ನು ಎದುರ್ಸಕ್ಕೆ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋ ದೇವ್ರನ್ನ ನೀವು ಪೂಜೆ ಮಾಡಿ ಸಾಕು. ಹೇ ತಮಿಳ್ನವನು, ಹೇ ಅವನು ತಮಿಳು ಕನ್ನಡ ಸೋದರ ಭಾಷೆಗಳು, ನಾವೆಲ್ಲ ದ್ರಾವಿಡ ಭಾಷೆಗಳು ನಾವು. ಇದು ಎವಲ್ಯೂಟ್ ಆಗಿರೋದು ಪ್ರಕೃತಿಯಾಗಿ ನಲವತ್ತೈದು ಲಕ್ಷ ವರ್ಷ ಆಗಿದೆ ಮನುಷ್ಯನ ಚಹರೆ ರೂಪುಗೊಂಡು. ಯಾವುದೇ ಒಂದು ಸಮಾಜವನ್ನು ತಿದ್ದಲಿಕ್ಕೆ ಫೋರ್ಸು ಶಕ್ತಿ ಇರೋದು ಆಫ್ಟರ್ ಫಿಫ್ಟಿ ಡೌನ್ ಆಗುತ್ತೆ. ಅವ್ರು ನಿಮಗೆ ನಾಲೆಡ್ಜ್ ಕೊಡ್ಬೋದು, ನೀವೇ ಫೋರ್ಸು. ಇವತ್ತೇನು ಇವು ಭಾಳ ನನಗೆ ಸಂತೋಷ ಆಗ್ತಿರೋದು ಏನಂದ್ರೆ ಸಂಜೀವ್ ನಾಯಕ್ರೆ, ಯುವಕರು ಭಾಳ ಜನ ಬಂದಿದ್ದಾರೆ ಇವತ್ತು. ಯುವಕ ಯುವತಿಯರು ಭಾಳ ಜನ ಬಂದಿದ್ದಾರೆ. ಇದು ಶುಭದಾಯಕ ಲಕ್ಷಣ. ನೀವು ಯಾವ ಸಾಹಿತ್ಯದ ಸಭೆಗೆ ಹೋಗಿ, ಯಾವ ಚಳುವಳಿಗಳ ಜನಪರ ಸಭೆಗೆ ಹೋಗಿ, ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್ ಜನ ಮುದುಕರು, ಒಂದು ಟ್ವೆಂಟಿ ಪರ್ಸೆಂಟ್ ಜನ ಇವು. ಅಂದರೆ ಪ್ರಗತಿಪರತೆ ಅನ್ನೋದು ಹೊಸ ತಲೆಮಾರಿಗೆ ಹಬ್ಬಬೇಕು. ನಾಲೆಡ್ಜ್ ಅನ್ನೋದು ನಮ್ಮ ನಟರಾಜ ವಿಜ್ಞಾನ ಅನ್ನೋದು ಹೊಸ ಸಮಾಜಕ್ಕೆ ಹಬ್ಬಬೇಕು. ಅವ್ರು ಹೋಗ್ಬಿಟ್ಟು ಅವನು ಯಾವನೋ ಒಂದು ಈ ಇದನ್ನು ಮಾಡೋದು ಏನೋ ದೈವ ಪೂಜೆಗಳನ್ನ ಮಾಡೋದೇ ಬೆಳಿಗ್ಗೆ ಎಲ್ಲ ಟಿ ವಿಗಳಲ್ಲಿ. ಅವನು ಹೇಳ್ತಾನೆ, ನರೇಂದ್ರ ಬಾಬು ಅಂತ ಇದ್ದಾನೆ ಆ್ಯಕ್ಚುಲಿ, ಅದು ಯಾವುದೋ ಟಿ ವಿಲಿ ಬರ್ತಾನಲ್ಲ ಬ್ರಹ್ಮಾಂಡ ಸ್ವಾಮಿ, ಅವನ ಹೆಸರು ನರೇಂದ್ರ ಬಾಬು ಅಂತ. ನಾನು ರಿಪೋರ್ಟರ್ ಆಗಿದ್ದಾಗ ಗಾಂಧಿನಗರದಲ್ಲಿ ಅವ್ನು ಸೈಡ್ ಆ್ಯಕ್ಟ್ರು. ಹಂಗೆ ಮತ್ತೆ ಏಯ್ ನೀನು ಶೂದ್ರ ಮುಂಡೇದು ಅಂತಾನೆ ಟಿ ವಿಲಿ. ಏನು ಯಾರು ಈ ದ್ರಾಷ್ಟ್ಯ ಕೊಟ್ಟವ್ರು ಇವ್ರಿಗೆ? ಯಾರು ಯಾರು ಈ ದ್ರಾಷ್ಟ್ಯ ಕೊಟ್ಟವ್ರು ಇವ್ರಿಗೆ? ನಮ್ಮವರು ಈ ಕುಂಕುಮಗಳು ನಾಮಗಳು ಹಾಕೊಂಡು ಕುತ್ಕೊಳ್ಳೋದು ಮುಖಂಡ ಅದು ಭಾಳ ಚೆನ್ನಾಗಿ ಹೇಳಿದ್ರು. ಬಿಡ್ರಿ ಅವೆಲ್ಲ. ಅಂಜಿ ನೀನು ಕನ್ನಡ ಪಕ್ಷ, ನೀನೇನು ನಾಮ ಹಾಕೊಂಡು ಕುಂತಿದ್ದೀಯ ಮೂರೋ ನಾಲ್ಕು ಆಯ್ತಾ?
ಬೇಕಾದ್ರೆ ವಿಭೂತಿ ಹಾಕೊಳ್ಳಿ.
ಏನೋ ಒಂದು ಈ ನೆಲಕ್ಕೆ ಸಂಬಂಧಪಟ್ಟಿದ್ದು ಮಾಡ್ರಿ. ಹೆಣ್ಮಕ್ಳು ಹಾಕೊಳ್ಳೋದ್ರಲ್ಲಿ ಒಂದು ಅರ್ಥ ಇದೆ. ಅದಕ್ಕೆ ನಮ್ಮ ಪರಂಪರೆ ಒಳಗೊಂದು ಲಿಂಕ್ ಇದೆ ಹೆಣ್ಮಕ್ಳು ಹಾಕೋದಕ್ಕೆ, ಗಂಡು ಮಕ್ಳು ಹಾಕೋದಕ್ಕೆ ಇಲ್ಲಪ್ಪ. ನಾವು ಕಣ್ಣಿಗೆ ಕಂಡಂಗೆ ವರಲಕ್ಷ್ಮಿ ಹಬ್ಬ ಇರಲಿಲ್ಲ ನಾವು ಬ ಹುಡುಗರಾಗಿದ್ದಾಗ, ತುಳಸಿ ಹಬ್ಬ ಇರಲಿಲ್ಲ, ಹೋಳಿ ಹಬ್ಬ ನಮ್ಮ ಕಡೆ ಮಾಡ್ತಾ ಇರಲಿಲ್ಲ.
ಈ ಇದು ನಾವು ಅಳವಡಿಸ್ಕೊಬೇಕಾ, ಅನುಸರಿಸ್ಬೇಕಾ? ಯುವಕರು ಇದನ್ನ ಹಬ್ಬಿಸಿ, ಮತ್ತು ಜೊತೆಯೊಳಗೆ ನೀವು ಯುವಕರು ಇನ್ನೊಂದು ಮಾಡಬೇಕು, ಜನನ ತಲುಪುವ ಶಾಖೆಗಳನ್ನ ಮಾಡಬೇಕು. ಸುಮ್ಮನೆ ಕುಂತ್ಕೊಂಡು ನಾವೇ ಹರಟೆ ಹೊಡ್ಕೊಂಡಿದ್ರೆ ಎಷ್ಟೋ ವರ್ಷ ಏನು ಪ್ರಯೋಜನ ಇಲ್ಲ. ಯುವಕರನ್ನ ಒಳಗೊಳ್ಬೇಕು, ಇನ್ಕ್ಲೂಸಿವ್ ಮಾಡಬೇಕು, ಕರ್ಕೊಂಬರ್ಬೇಕು, ಅವ್ರ ತಿಳುವಳಿಕೆ ಹೇಳಬೇಕು. ನಮಗೆ ಡೆಮೊಕ್ರೆಟಿಕಲ್ ಸ್ಪಿರಿಟು ಅಂಬೇಡ್ಕರು ಮನು ಸಿದ್ಧಾಂತವನ್ನು ಅರ್ಧ ಹಾಕಿದ್ರು. ಎಲ್ಲಿ? ಸಂವಿಧಾನ ಬರೆದ ಮೇಲೆ, ಸಂವಿಧಾನ ಬರೆದ ಮೇಲೆ. ಯಾಕೆಂದರೆ ಸಂವಿಧಾನ ಬರೆಯೋದಕ್ಕೆ ಮೊದಲು ರಾಜರೆಲ್ಲ ಇದ್ರಲ್ಲ, ಎಲ್ಲ ರಾಜ್ಯಗಳು ಅವ್ರಿಗೆ ಸಂವಿಧಾನ ಇದ್ದಿದ್ದು ಒಂದೇ, ಯಾವುದೋ ಒಂದು ಮನುಶಾಸ್ತ್ರ. ಆ ಮನುಶಾಸ್ತ್ರ ಏನು? ಮುನ್ನೂರ ಎಪ್ಪತ್ತು ಬಗೆ ತೆರಿಗೆ ಜನರ ಮೇಲೆ, ದುಡಿಯೋ ಜನರ ಮೇಲೆ ಮುಕುಂದ್ರ ಎಂತೆಂಥ ಅಮಾನವೀಯ ತೆರಿಗೆ ಇದ್ದು ಅಂತ ಹೇಳಿದ್ರು ಪಾಪ ಅವರು ಪ್ರೊಫೆಸರು. ಇಂಥದ್ದೊಂದು ಗುಲಾಮಗಿರಿಗೆ ನಮ್ಮ ಮನಸ್ಸು ನೋಡ್ರಿ, ದೇವ್ರನ್ನ ಬಳಸೋದು ನಮ್ಮನ್ನು ಎದುರ್ಸೋಕ್ಕೆ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿರೋ ದೇವ್ರನ್ನ ನೀವು ಪೂಜೆ ಮಾಡಿ ಸಾಕು. ನಮ್ಮ ಮಾನಸಿಕ ಅಪ್ರಬುದ್ಧತೆ ಮತ್ತು ಮಾನಸಿಕ ಗುಲಾಮಗಿರಿಯಿಂದ ನಡೀತಿರೋ ದಬ್ಬಾಳಿಕೆ ಇವು. ಈ ದಬ್ಬಾಳಿಕೆಯನ್ನು ಹೆಂಗೆ ಹೋಗಿಸ್ಕೊಂತೀರಿ? ಸಾಲ ಮಾಡಿ ವರಲಕ್ಷ್ಮಿ ಹಬ್ಬ ಮಾಡಿ ಅನೇಕರು, ನಾನು ಚಿಕ್ಕ ವಯಸ್ಸಲ್ಲಿ ಯಾರೋ ಮೂರು ಜನ ಮಾಡ್ತಿದ್ರು. ಒಬ್ಬರು ಬ್ರಾಹ್ಮಣರು ಮನೆ ಇತ್ತು ನಮ್ಮೂರಲ್ಲಿ, ಜೋಡಿದಾರರು, ಅದೇ ವಿಶ್ವನಾಥರು ಜೋಡಿ ಗ್ರಾಮ, ಇನ್ನೂರ ಅರವತ್ತು ಎಕರೆ ಒಡೆಯಿರೋರು ಅವರು. ನೀವು ನೋಡ್ರಿ, ಹಿಂದೂ ಪಂಚಾಂಗ ತೆಗೀರಿ, ಒಂದು ದಿನನೂ ಹಬ್ಬ ಇಲ್ಲದೆ ಇರೋ ದಿನ ಇಲ್ಲ, ಒಂದು ದಿನನೂ ಇಲ್ಲ, ಏನೋ ಒಂದು ಇರುತ್ತೆ. ಆಯ್ತು, ಅದು ಯಾರಿಗಾಗಿ ಬರೆದಿರೋ ಪಂಚಾಂಗ? ಅವ್ರು ಹಿಂದೂ ಪಂಚಾಂಗ, ಹಿಂದೂ ಪಂಚಾಂಗ ಅಂತ ಹೆಸರು ಕೊಟ್ಟರು. ಅದು ವೈದಿಕ ಪಂಚಾಂಗ. ನಮ್ಮ ಪಂಚಾಂಗದಲ್ಲಿ ಹಬ್ಬ ಯಾವುವು? ಶಿವರಾತ್ರಿ, ಹೊಲದ ಬಿತ್ತನೆ ಒಂದು ಹಬ್ಬ ನಮಗೆ. ನಮ್ಮನೆ ಕಾಳು ಬೇಯಿಸಿ ಪಾಯಸ ಮಾಡಿ ಹೊಲದ ಬಿತ್ತನೆ ಮಾಡೋರು. ಹೊಸದಾಗಿ ಫಸ್ಟ್ ಮಳೆ ಊಯ್ದ್ರೆ ನಮ್ಮ ಮನೆಯೊಳಗೆ ಪಾಯಸ ಮಾಡೋರು, ಪೂಜೆ ಮಾಡೋರು. ಶಾ ಅಲ್ಲ, ಹೊಲ ಬಿತ್ತೋಗ ಶಾವಿಗೆ, ಹೊಲ ಬಿತ್ತಕ್ಕೆ ಹೋದಾಗ ಉಗ್ಗಿ ಕೊಡೋರು ಗೊತ್ತಾ, ಅವರೆಕಾಳ್ದು. ಸೊ ಹಿಂಗೆ ನಮ್ಮ ಹಬ್ಬಗಳೇ ಬಿಟ್ಬಿಟ್ಟು ನಾವು ಯಾವ ಗುಲಾಮ್ಗಿರಿ ಹಬ್ಬಗಳು ಆಚರಿಸ್ತಾ ಇದ್ವಿ ಫಸ್ಟು. ಅದಕ್ಕೇ ನಮ್ಮ ಮಿದುಳನ್ನು ಫಸ್ಟು ನಾವು ಸರಿ ಮಾಡ್ಕೊಬೇಕು. ಇನ್ನೊಂದು ಅಂಶ ನಾನು ಹೇಳ್ತೀನಿ, ಕನ್ನಡ ಚಳುವಳಿಕಾರರು ಅಂದರೆ ಒಂದು ಅರ್ಥದಲ್ಲಿ ಪ್ರಾಮಾಣಿಕರನ್ನು ಹೊರತುಪಡಿಸಿ ಒಂದು ಅರ್ಥದಲ್ಲಿ ಅವರು ರೋಲ್ ಕಾಲಿಸ್ಟ್ಗಳು ಅಂತ ಆಗೋಗಿದೆ. ಅದಕ್ಕೆ ಯಾವ ಚಳುವಳಿ ಕಟ್ಟವಾಗಲೂ ನೋಡಿ, ಬಸವಣ್ಣ ಅದಕ್ಕೆ ಕಾಯಕದ ಮಹತ್ವ ಹೇಳಿದ್ದು, ಕಾಯಕವೇ ಕೈಲಾಸ ಅಂತ. ನಿಮ್ಮ ಬಿಸ್ನೆಸ್ಸನ್ನು ನೀವು ನೆಟ್ಟಗೆ ಮಾಡಿ, ಚೆನ್ನಾಗಿ ಮಾಡಿ. ನೀವು ರಿಯಲ್ ಎಸ್ಟೇಟ್ ಮಾಡ್ತೀರಾ, ತಪ್ಪಿಲ್ಲ, ರಿಯಲ್ ಎಸ್ಟೇಟ್ ಮಾಡಿ. ನೋಡಿ, ರಿಯಲ್ ಎಸ್ಟೇಟು ಡಾರ್ಕ್ ಹಾರ್ಸ್ ಅನ್ನೋ ಥರ ಮಾಡಿಟ್ಟಿದ್ದಾರೆ ಎಲ್ಲರೂ. ಯಾಕೆ ಅಂದರೆ ಡಾರ್ಕ್ ಶೇಡ್ ಸೊಸೈಟಿಲಿ ಇರೋದ್ರಿಂದ.
ಡಾರ್ಕ್ ಶೇಡು ಮೇಲಿನವನಿಗೆ ಎಲ್ಲರೂ ಹೆದರಬೇಕು, ಗೌಡನಿಗೆ, ಯಜಮಾನನಿಗೆ, ಶಾನುಭೋಗನಿಗೆ ಅನ್ನೋ, ಇವತ್ತು ರಾಜಕಾರಣಿಗೆ ಹೆದರಬೇಕು ಅನ್ನೋ ಶೇಡು ಸೊಸೈಟಿಲಿರೋದ್ರಿಂದ ಅವ್ರ ದಬ್ಬಾಳಿಕೆ ಬಡ ಜನರ ಭೂಮಿ ಮೇಲೆ ಮಾಡೋದ್ರಿಂದ ಇದಕ್ಕೆ ಬ್ಲ್ಯಾಕ್ ಶೇಡ್ ಬಂದಿದೆ. ಆ್ಯಕ್ಚುಲಿ ಅಮೇರಿಕಾ ಯೂನಿವರ್ಸಿಟಿಗಳು ರಿಯಲ್ ಎಸ್ಟೇಟ್ ಮಾಸ್ಟರ್ ಡಿಗ್ರಿ ತೆಗ್ದವೆ, ಯೂನಿವರ್ಸಿಟಿಗಳು ಮಾಸ್ಟರ್ ಡಿಗ್ರಿ ತೆಗ್ದವೆ. ಇಂಗ್ಲೆಂಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ real estate master master degree ಇದೆ. ಚಲಾವಣೆಯಲ್ಲಿರುವಂಥ ಎಲ್ಲ ಬಿಸ್ನೆಸ್ ಮಾಡಿ, ಹೆಂಗೆ ಮಾಡಿ, ಸಂವಿಧಾನಬದ್ಧವಾಗಿ ಮಾಡಿ, ಕಾನೂನುಬದ್ಧವಾಗಿ ಮಾಡಿ. ನೀವು ಏನು ಬಿಸ್ನೆಸ್ ಮಾಡಿದ್ರು ಕಾನೂನುಬದ್ಧವಾಗಿ, ಅದು ಅಪರಾಧ ಅಲ್ಲ. ಚೆನ್ನಾಗಿ ದುಡ್ಡು ದುಡೀರಿ, ದುಡ್ದಿದ್ರಲ್ಲಿ ತರ್ಟಿ ಪರ್ಸೆಂಟ್ ಸಮಾಜಕ್ಕೆ ಖರ್ಚು ಮಾಡಿ. ನಾನು ಹಂಗೆ ನಾನು ಎಂಟುನೂರು ರೂಪಾಯಿ ಸಂಬಳ ತಗೊಂಡಾಗಲೂ ಮೂವತ್ತು ಪರ್ಸೆಂಟ್ ಸಮಾಜಕ್ಕೆ ಖರ್ಚು ಮಾಡಿದ್ದೀನಿ. ಇವತ್ತು ತಿಂಗಳಿಗೆ ಹತ್ತು ಲಕ್ಷ ದುಡಿತೀನಿ, ನಾನು ಮೂರು ಲಕ್ಷ ಸೊಸೈಟಿಗೆ ಖರ್ಚು ಮಾಡ್ತೀನಿ. ಓದೋ ಹುಡುಗರು ಯಾರು ನಾನು ಅಸಹಾಯಕರಾಗಿ ಬಂದಿದ್ದೀನಿ ಅಂದರೂ ಬಿಡಲ್ಲ ನಾನು. ನಮ್ಮ ವೆಂಕಟೇಶ್ ಗೊತ್ತಿದೆ ಕೇಳಿ, ಸುಮಾರು ಜನಕ್ಕೆ ಗೊತ್ತಿಲ್ಲ. ವೆಂಕಟೇಶ್ ಅಂತೂ ಅನೇಕರಿಗೆ ಆ ಥರದ್ದು ಸಹಕಾರ ಕೊಡಿಸಿದ್ದಾರೆ. ಸೊ ಇದನ್ನು ಮಾಡಿ ನಾವು ಬೇಡುವ ಜನರಾಗಿ ಯಾಕಿರ್ಬೇಕ್ರಿ? ಬೇಡಬೇಡ್ರಿ, ಅಥವಾ ಎದುರಿಸಿ ಕಿತ್ಕೊಂಬೇಡ್ರಿ, ಬಿಡ್ರಿ. ಚಳುವಳಿಗಳು ನೀಟಾಗಿ ಕಟ್ಟಿ ದುಡೀರಿ ಚೆನ್ನಾಗಿ. ಡಾಕ್ಟ್ರು ಡಾಕ್ಟ್ರ್ ಆಗಿಲ್ಲ ಅಂದರೆ ಹತ್ತು ರೂಪಾಯಿಗೆ ಒಂದು ಇಂಜೆಕ್ಷನ್ ಹಾಕಿ ದುಡ್ಡು ತಗೊಳ್ಳಿಲ್ಲ ಅಂದಿದ್ರೆ ಡಾಕ್ಟ್ರ್ ಹೆಂಗೆ ಸರ್ವೈವ್ ಆಗಬೇಕಿತ್ತು? ಈ ಚಳುವಳಿಗಳು ಹೆಂಗೆ ಕಟ್ಟಕ್ಕಾತಿತ್ತು? ಅದು ಖರ್ಚು ಹೆಂಗೆ ಮಾಡೋಕ್ಕಾತಿತ್ತು? ದುಡ್ಡು ಸಂಪಾದನೆ ಮಾಡಿರಿ. ಸೊ ಇದನ್ನು ಒಂದು ಮಾಡಬೇಕು. ಆಮೇಲೆ ನೀವು ಆದಷ್ಟು ಯುವಕರಿರೋ ಕಡೆಗೆ, ಈಗ ದೊಡ್ಡಬಳ್ಳಾಪುರದಲ್ಲಿ ಐದಾದರೂ college P U C college ಇದ್ದಾವಲ್ಲ, ಪ್ರತಿ ಪಿ ಯು ಸಿ ಕಾಲೇಜಲ್ಲಿ ಶಾಖೆ ಇರಬೇಕು ಕನ್ನಡ ಪಕ್ಷದ. ಐದೈದೇ ಜನ ಹುಡುಗರಿಲ್ಲಿ ಏನಪ್ಪ, ಪ್ರತಿ ಪಿ ಯು ಸಿ ಕಾಲೇಜಲ್ಲಿ ಯೂತ್ಸು, ಪ್ರತಿ ಪಿ ಯು ಸಿ ಕಾಲೇಜಲ್ಲಿ ನಿಮ್ಮ ಶಾಖೆ ಇರಬೇಕು, ಆಯಿತಾ? ಹತ್ತತ್ತೇ ಜನ ರೂಪುಗೊಳಿಸಿ. ಪ್ರತಿ ಗಲ್ಲಿ ಒಳಗೆ ಪ್ರತಿ ಗಲ್ಲಿ ಒಳಗೆ ಕನ್ನಡ ಪಕ್ಷದ ಕಾರ್ಯಕ್ರಮಗಳು ಸಭೆ ನಡೀಬೇಕು ವಾರಕ್ಕೊಂದು. ಕಾಂಟೆಂಪ್ರರಿ ಇತ್ತಗೊಳ್ರಿ, ಎಮೋಷ್ನಲ್ ಆಗಿ ನಾಯಕರ ಕೂಗಾಡಿ ಕಿರ್ಚಾಡೋದಲ್ಲ. ಹೇ ತಮಿಳ್ನವನು, ಹೇ ಅವನು, ತಮಿಳು ಕನ್ನಡ ಸೋದರ ಭಾಷೆಗಳು, ನಾವೆಲ್ಲ ದ್ರಾವಿಡ ಭಾಷೆಗಳು. ನಾವು ದ್ರಾವಿಡ ಭಾಷಾ ಗುಂಪಿನೊಳಗೆ ಸೋದರ ಭಾಷೆಗಳು. ಅವನು ಹೇಳ್ಬಿಟ್ಟ ಅಂತ ನಾನು ಅದೇನು ಬಿದ್ದೋಗಲ್ಲ, ಅದೇನು ಕನ್ನಡ ಹಿಂದುಳಿದು ಬಿಡಲ್ಲ. ಅವನು ಯಾರು ಕಮಲ್ ಹಾಸನ್ ಹೇಳ ಅದನ್ನ ಹೇಳ್ಬಿಟ್ರೆ ಆಗೋಗುತ್ತಾ? ಹಂಗಾಗಲ್ಲ, ಏನೂ ಆಗಲ್ಲ. ನಾವು ಸೋದರರು. ತೆಲುಗು, ತಮಿಳು, ಏನು ಕನ್ನಡ, ನೀವು ಕೆಲವು ಕೊಂಕಣಿ, ಆಮೇಲೆ ಕೆಲವು ಭಾಷೆಗಳು ನಮ್ಮ ಸೋದರ ಭಾಷೆಗಳು. ನಾವೆಲ್ಲ ಸಹಜವಾಗಿ ಈಗ ಮನುಷ್ಯ ಯಾರು ಹುಟ್ಟಿದ ಮೊದಲು? ಈ ನನ್ನ ಮಕ್ಳು ಹೇಳ್ತಾರೆ ಈಡನ್ನು ಈ ಬಂಡ ಅವ್ರು ಹುಟ್ಟಿದ್ರು ಅಂತನಾ? ಹಂಗೆಲ್ಲ ನಾವು ಮನುಷ್ಯರು ಹುಟ್ಟುತ್ತಾರೇನ್ರಿ? ಆಕಾಶದಿಂದ ಉದರಕ್ಕಾಗ್ತದ ಮನುಷ್ಯರು? ಗಂಡ ಹೆಂಡತಿ ಸೇರಿದ್ರೆ ಮಕ್ಕಳಾಗೋದು ಕಷ್ಟ ಈ ಕಾಲದಾಗೆ. ಇಂಫರ್ಟಿಲಿಟಿ, ಫರ್ಟಿಲಿಟಿ ಕಡಿಮೆ ಆಗೋಗಿದೆ, ಆಯಿತಾ? ಹಂಗೆಲ್ಲ ಉದರಲ್ಲ. ಇದು ಎವಲ್ಯೂಟ್ ಆಗಿರೋದು ಪ್ರಕೃತಿಯ. ಈ ನಲವತ್ತೈದು ಲಕ್ಷ ವರ್ಷ ಆಗಿದೆ ಮನುಷ್ಯನ ಚಹರೆ ರೂಪುಗೊಂಡು.
ನಲವತ್ತೈದು ಲಕ್ಷ ವರ್ಷ ಆಗಿದೆ ಮನುಷ್ಯರ ಚಹರೆ ರೂಪುಗೊಂಡು, ಆಂಥ್ರೋಪಾಲಜಿ ಪ್ರಕಾರ, ಸೈನ್ಸ್ ಪ್ರಕಾರ, ಆಯಿತಾ? ಅದು ವಿಕಸನ ಹೊಂದಿ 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 ರೂಪ. ಮೊದ ಮೊದಲು ನೀವು ವಿಜ್ಞಾನ ಓದ್ಕೊಳ್ಳಿ, ಯಾವ ಮೂಡ್ ನನ್ನ ಮಗನ ಮಾತು ಕೇಳಬೇಡಿ. ಭಂಡಾರ ಬಳ್ಕೊಂಬಂದನೆಲ್ಲ ದೊಡ್ಡ ಮನುಷ್ಯ ಅಲ್ಲ, ಜ್ಞಾನಿ ಅಲ್ಲ, ಗೊತ್ತಾಯ್ತಾ?
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.